ಭಗತ್ ಸಿಂಗ್ ಈ ಹೆಸರು ಕೇಳಿದರೆ ನಿಮ್ಮ ಮನಸ್ಸಿಗೆ ಏನು ಬರ್ಬೋದು? ಕಣ್ಮುಚ್ಚಿ ಯೋಚನೆ ಮಾಡಿ. ಕೆಲವರಿಗೆ ಬ್ರಿಟಿಷರ ವಿರುದ್ಧ ಸೆಟೆದು ನಿಂತ ಮಹಾನ್ ಕ್ರಾಂತಿಕಾರಿ, ಕೆಲವರಿಗೆ ಸ್ವಾತಂತ್ರ್ಯ ಹೋರಾಟಗಾರ, ತಲೆ ಮೇಲೆ ಟೋಪಿ ಧರಿಸಿ ಕೈಯಲ್ಲಿ ಬಂದೂಕು ಹಿಡಿದು ಕಣ್ಣಲ್ಲೇ ಬೆಂಕಿ ಉಗುಳುವ ಇಪ್ಪತ್ತ್ಮೂರರ ಯುವಕ. ಎಲ್ಲದಕ್ಕಿಂತ ಮಿಗಿಲಾಗಿ ಅವರು ಒಬ್ಬ ಮಹಾನ್ ಮಾನವತಾವಾದಿಯಾಗಿದ್ದರು. ನೇಣುಗಂಬ ಕಣ್ಣ ಮುಂದಿದ್ದರೂ ತಮ್ಮ ವಿಚಾರಗಳನ್ನು ಬಲಿ ಕೊಡದ, ಇಂಚೂ ಭಯ ಕಾಣದ ವೀರ ಭಗತ್ ಸಿಂಗ್. ಇವರ ಬ್ರಿಟಿಷರ ವಿರುದ್ಧದ ಕ್ರಾಂತಿಯನ್ನು ಈಗಾಗಲೇ ಕೇಳಿರ್ತೀರ, ಶಾಲೆಯಲ್ಲಿ ಓದಿರ್ತೀರ. ಈ ವಿಡಿಯೋದಲ್ಲಿ ಅವರ ವಿಚಾರ ಕ್ರಾಂತಿಯ ಬಗ್ಗೆ ನೋಡ್ತಾ ಹೋಗೋಣ. ನಿನ್ನ ನೇಣಿಗೇರಿಸುವ ದಿನ ಈ ನಿನ್ನ ದುರಹಂಕಾರ ಚೂರು ಚೂರಾಗುತ್ತೆ. ನೇಣು ಹಗ್ಗ ನೋಡಿಯಾದರೂ ಭಗವಂತನ ನೆನೆದೇ ನೆನೆಯುತ್ತೀಯ ಭಗತ್. ಇದು ನೇಣಿಗೇರುವ ಕೆಲವೇ ದಿನಗಳ ಮುಂಚೆ ಸ್ನೇಹಿತರಿಂದ ಬಂದ ಮಾತುಗಳು. ಅದಕ್ಕೆ ಉತ್ತರವಾಗಿ ಭಗತ್ ಒಂದು ಬೃಹತ್ ಪ್ರಬಂಧವನ್ನೇ ಬರೀತಾರೆ. ಅವರು ಬರೆದಿದ್ದು ಇಂಗ್ಲಿಷ್ನಲ್ಲಿ. ಅದರಲ್ಲಿ ಹಲವು ಪದಗಳ ಅರ್ಥವನ್ನು ನಾವು ಗೂಗಲ್ ಮಾಡಿ ತಿಳ್ಕೋಬೇಕು. ಅಷ್ಟು ಗಾಢವಾದ ಇಂಗ್ಲಿಷ್ ಭಾಷೆಯಲ್ಲಿ ಗಾಢ ಅರ್ಥವಿರುವ ಪತ್ರವನ್ನು ಸುಮಾರು ನೂರು ವರ್ಷಗಳ ಹಿಂದೆಯೇ ಭಗತ್ ಸಿಂಗ್ ಬರೆದಿದ್ರು. ಪತ್ರವನ್ನು ನಾವು ಕನ್ನಡದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಆ ಸರ್ವಶಕ್ತ ಭಗವಂತನ ಅಸ್ತಿತ್ವವನ್ನು ನಾನು ನಿರಾಕರಿಸ್ತೇನೆ. ನಾನು ನಾಸ್ತಿಕ ಆಗಿದ್ದು ನನ್ನ ದುರಹಂಕಾರದಿಂದಲ್ಲ. ನಾನು ಭಗವಂತನ ಅವತಾರವೂ ಅಲ್ಲ, ಅವನ ದೂತನೂ ಅಲ್ಲ, ಖುದ್ದು ಪರಮಾತ್ಮನೂ ಅಲ್ಲ. ನಾನು ಕೇವಲ ಒಬ್ಬ ಮನುಷ್ಯ. ಯಾರೂ ಅದಕ್ಕಿಂತ ಹೆಚ್ಚಾಗಿ ಇನ್ನೇನೂ ಆಗಲು ಸಾಧ್ಯವೂ ಇಲ್ಲ. ಅಹಂಕಾರ ನನ್ನ ಗುಣ, ಆದರೆ ಅದು ನನ್ನ ನಾಸ್ತಿಕತೆಯ ಕಾರಣ ಅಲ್ಲ. ಈ ಕಷ್ಟದ ಸಮಯದಲ್ಲೂ ನನಗೆ ಯಾವ ಪಶ್ಚಾತ್ತಾಪವೂ ಇಲ್ಲ. ನನ್ನ ಜೀವವನ್ನು ಒಂದು ಉತ್ತಮ ಉದ್ದೇಶಕ್ಕಾಗಿ ಬಲಿ ಕೊಡಲು ಹೋಗ್ತಾ ಇದ್ದೇನೆ. ನನಗದರ ಭಯವೂ ಇಲ್ಲ. ಒಬ್ಬ ದೇವರನ್ನು ನಂಬುವ ಹಿಂದೂ ತನ್ನ ಕಷ್ಟಕ್ಕೆ ಪ್ರತಿಯಾಗಿ ಮುಂದಿನ ಜನ್ಮದಲ್ಲಿ ರಾಜನಾಗಿ ಹುಟ್ಟುವ ಅಥವಾ ಉತ್ತಮ ಜೀವನದ ಆಸೆ ಹೊಂದಬಹುದು. ಒಬ್ಬ ಮುಸ್ಲಿಂ ಹಾಗೂ ಕ್ರೈಸ್ತ ತನ್ನ ತ್ಯಾಗ ಬಲಿದಾನದ ಪ್ರತಿಯಾಗಿ ಸ್ವರ್ಗದ ಭೋಗ ವಿಲಾಸದ ಆಸೆ ಹೊಂದಬಹುದು. ನನಗೆ ಯಾವ ಆಸೆ? ನಂಗೊತ್ತು, ಯಾವ ಕ್ಷಣ ನನ್ನ ಕೊರಳಿಗೆ ಹಗ್ಗ ಬೀಳುತ್ತೋ, ಯಾವ ಕ್ಷಣ ನನ್ನ ಕಾಲ ಕೆಳಗಿನ ಹಲಗೆ ಜರುಗುತ್ತೋ ಅದೇ ಪೂರ್ಣವಿರಾಮ. ನನ್ನ ಆತ್ಮದ ಜೊತೆ ನನ್ನ ಸರ್ವಸ್ವವು ಅಲ್ಲಿಗೆ ಅಂತ್ಯ. ಯಾವುದೇ ಸ್ವಾರ್ಥ ಇಲ್ಲದೆ, ಈ ಲೋಕದಲ್ಲಿ ಅಥವಾ ಪರಲೋಕದಲ್ಲಿ ಯಾವುದೇ ಪುರಸ್ಕಾರದ ಅಪೇಕ್ಷೆ ಇಲ್ಲದೆ ನನ್ನ ಜೀವವನ್ನು ಸ್ವಾತಂತ್ರ್ಯಕ್ಕಾಗಿ ಅರ್ಪಣೆ ಮಾಡ್ತಾ ಇದ್ದೇನೆ. ಮಾನವತೆಗಾಗಿ, ಪೀಡಿತರ ಉದ್ಧಾರಕ್ಕಾಗಿ ತಮ್ಮ ಜೀವವನ್ನು ಅರ್ಪಿಸುವ ವಿಚಾರವುಳ್ಳ ಇನ್ನಷ್ಟು ಮಹಿಳೆಯರು, ಪುರುಷರು ಯಾವಾಗ ಸಿಗ್ತಾರೋ ಅಂದೇ ಮುಕ್ತಿಯುಗದ ಶುಭಾರಂಭ ಆಗುತ್ತೆ. ಅವರು ಶೋಷಕರ, ಅತ್ಯಾಚಾರಿಗಳ ವಿರುದ್ಧ ಎದ್ದು ನಿಲ್ತಾರೆ. ಯಾವುದೇ ಪುರಸ್ಕಾರಕ್ಕಾಗಿ ಅಲ್ಲ, ಮುಂದಿನ ಜನ್ಮದಲ್ಲಿ ರಾಜನಾಗಿ ಹುಟ್ಟೋದಕ್ಕೂ ಅಲ್ಲ. ಗುಲಾಮಗಿರಿಯ ಸಂಕೋಲೆಗಳಿಂದ ಜನರಿಗೆ ಮುಕ್ತಿ ಕೊಡಿಸಲು ಅವರು ಈ ಮಾರ್ಗ ತುಳಿಬೇಕಾಗುತ್ತೆ. ಈ ಮಾರ್ಗ ಅವರಿಗೆ ಕಠಿಣವೂ ಹೌದು, ಆದರೂ ಮಾನವತೆಗಾಗಿ ಇರುವ ಏಕೈಕ ಮಾರ್ಗ. ಇದನ್ನು ಕೆಲವರು ದುರಹಂಕಾರ ಅನ್ಬೋದು. ಕ್ಷಮಿಸ್ಬಿಡೋಣ ಅವರನ್ನು. ಆ ಹಂತದಲ್ಲಿ ಉದ್ಭವವಾಗುವ ಉಚ್ಚ ವಿಚಾರಗಳ ಭಾವನೆ ಆಳವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಅವರ ನಿರ್ಜೀವ ಮಾಂಸದ ಮುದ್ದೆಯಂತಿರುವ ಹೃದಯದಿಂದ ಹಾಗೂ ಅವರ ಸ್ವಾರ್ಥ ತುಂಬಿದ ದುರ್ಬಲ ಕಣ್ಣುಗಳಿಂದ ಸಾಧ್ಯ ಇಲ್ಲ. ನಮ್ಮ ಪೂರ್ವಜರು ಯಾರೋ ಪರಮಾತ್ಮನ ಮೇಲೆ ತಮ್ಮ ನಂಬಿಕೆ ಇರಿಸ್ಕೊಂಡಿದ್ದಾರೆ. ಆ ಪರಮಾತ್ಮನ ಅಸ್ತಿತ್ವದ ಪ್ರಶ್ನೆ ಮಾಡಿದಾಗ ಅವರನ್ನು ಅಧರ್ಮಿ, ವಿಶ್ವಾಸಘಾತಕಿ ಅಂತ ನಿಂದನೆ ಮಾಡಲಾಗುತ್ತೆ. ತಾರ್ಕಿಕವಾಗಿ ಎದುರಿಸಲು ಆಗದಿದ್ದಾಗ, ನರಕದ ಭಯ ತೋರಿಸಿಯೂ ಹೆದರಿಸಲಾಗದಿದ್ದಾಗ ಅಹಂಕಾರಿ, ಅಧರ್ಮಿ ಅಂತ ನಿಂದನೆ ಮಾಡಲಾಗುತ್ತೆ.
ಯಾವುದೇ ಧರ್ಮ ಹಾಗೂ ದೇವರ ಶಕ್ತಿಯ ಮುಂದೆ ನಿಮ್ಮ ತಾರ್ಕಿಕ ಶಕ್ತಿ ನಿಮ್ಮನ್ನು ದುರಹಂಕಾರಿ ಎಂದು ದೂರಲು ಅನಿವಾರ್ಯವಾಗಿಸುತ್ತೆ. ನನಗೆ ಗೊತ್ತು, ಪ್ರಸ್ತುತ ಪರಿಸ್ಥಿತಿಯಲ್ಲಿ ಭಗವಂತನ ಮೇಲೆ ನಂಬಿಕೆ ಇರಿಸೋದ್ರಿಂದ ನನ್ನ ಭಾರ ಕಡಿಮೆ ಆಗ್ಬೋದು. ಅವನ ತಿರಸ್ಕಾರದಿಂದ ನನ್ನ ಕಷ್ಟಗಳು ಇನ್ನಷ್ಟು ಹೆಚ್ಚಾಗ್ಬೋದು, ಪರಿಸ್ಥಿತಿ ಇನ್ನಷ್ಟು ಕಠಿಣವಾಗ್ಬೋದು. ಚೂರು ಆಧ್ಯಾತ್ಮ ಪರಿಸ್ಥಿತಿಯನ್ನು ಕಾವ್ಯಾತ್ಮವಾಗಿಸ್ಬೋದು. ಆದರೆ ನನಗೆ ಸುಳ್ಳಿನ ಆಸರೆ ಬೇಕಿಲ್ಲ. ನಾನೊಬ್ಬ ನಾಸ್ತಿಕ. ಇಂತಹ ಪರಿಸ್ಥಿತಿಯಲ್ಲೂ ತರ್ಕಶೀಲವಾಗಿ ಗೆಲ್ಲುವುದೇ ನನ್ನ ಉದ್ದೇಶ. ಯಾವ ಮನುಷ್ಯ ತರ್ಕಶೀಲ ಅಂತ ಹೇಳ್ಕೊಳ್ತಾನೋ ಅವನಿಗೆ ಪ್ರಾಚೀನ ನಂಬಿಕೆಗಳ ಮೇಲೆ ಪ್ರಶ್ನೆ ಮಾಡಲೇಬೇಕಾಗುತ್ತೆ. ಒಬ್ಬ ಸರ್ವಶಕ್ತ ದೇವರಿದ್ದಾನೆ, ಅವನೇ ಈ ಸೃಷ್ಟಿಯ ನಿರ್ಮಾಣ ಮಾಡಿದ್ದಾನೆ ಅನ್ನೋದು ನಿಮ್ಮ ನಂಬಿಕೆ ಆದರೆ ಹೇಳಿ, ಇಂತಹ ಕಷ್ಟ ಸಂಕಟ ತುಂಬಿದ, ಒಬ್ಬರೂ ಸಂತೃಪ್ತರಿಲ್ಲದ ಈ ಪ್ರಪಂಚವನ್ನು ಅವನು ಯಾಕೆ ಸೃಷ್ಟಿ ಮಾಡ್ದ? ಇದು ಅವನ ನಿಯಮ ಅನ್ನೋದಾದರೆ ಅವನು ದೇವರು ಹೇಗಾಗ್ತಾನೆ? ನಮ್ಮಂತೆ ನಿಯಮಗಳಿಂದ ಬಂಧಿಸಲ್ಪಟ್ಟ ಆತ ಸರ್ವಶಕ್ತ ಹೇಗಾಗ್ತಾನೆ? ಅವನು ತನ್ನ ಆನಂದಕ್ಕಾಗಿ ಇದನ್ನೆಲ್ಲ ಮಾಡ್ತಾನೆ ಅನ್ನೋದಾದರೆ ಆತ ನೇರೋಗಿಂತ ಕ್ರೂರ, ಜಂಗೀಸ್ಗಿಂತ ನಿರ್ದಯಿಯಾಗಿರ್ತಾನೆ. ಪ್ರಪಂಚವನ್ನು ವಿಶ್ವಯುದ್ಧಕ್ಕೆ ದೂಕಿದ ರಾಜನನ್ನು ಹುಟ್ಟಿಸಿದ ಭಗವಂತನಿಗೆ ಹೋಲಿಸಿದರೆ ಅವರಂತೂ ಕಡಿಮೆ ಮನೆ ಸುಟ್ಟಿದ್ದಾರೆ, ಕಡಿಮೆ ದುಃಖ ನೀಡಿದ್ದಾರೆ. ಕಾರಾಗೃಹದ ಕಪ್ಪು ಕೋಣೆಯಿಂದ ಹಿಡಿದು ಗುಡಿಸಲೊಳಗೆ ಹಸಿವಿಂದ ನರಳುತ್ತಿರುವ ಲಕ್ಷ ಲಕ್ಷ ಜನ, ಇದು ಅವರ ಕರ್ಮಫಲ ಅನ್ನೋದಾದರೆ ಅವರ ರಕ್ತ ಹೀರಿ ಅವರ ಎಲುಬುಗಳನ್ನು ಅರಮನೆಯ ಬುನಾದಿಯಾಗಿಸಿಕೊಂಡ ಕ್ರೂರ ರಾಜ, ಅವನನ್ನು ಹಿಂದಿನ ಜನ್ಮದ ಸಾಧು ಪುರುಷ ಅಂತೀರ? ಆತ ಅಧಿಕಾರ ಪಡೆದು ಹಿಂಸೆ ನೀಡಿದ್ದು ಅವನ ಹಿಂದಿನ ಜನ್ಮದ ಭಾಗ್ಯದಿಂದಲ್ಲ. ಹಾಗಿದ್ರೆ ಧಿಕ್ಕಾರ ಇರಲಿ ಆ ಭಾಗ್ಯ ವಿಧಾತನಿಗೆ. ಪ್ರಪಂಚದಲ್ಲಿ ದೊಡ್ಡ ಅಪರಾಧ ಅಂದ್ರೇನೆ ಬಡವರಾಗಿ ಹುಟ್ಟೋದು. ಇದು ಅವರ ಹಿಂದಿನ ಜನ್ಮದ ಕರ್ಮಫಲ ಅನ್ನೋದಾದರೆ ಇನ್ನಷ್ಟು ಪಾಪಗಳನ್ನು ಮಾಡಲು ಅನಿವಾರ್ಯವಾಗಿಸುವ ಇಂತಹ ದಂಡ ನಿಯಮದ ಸೃಷ್ಟಿ ಮಾಡಿದ ಆ ನ್ಯಾಯಶಾಸ್ತ್ರದ ವಿದ್ವಾಂಸನನ್ನು ಎಷ್ಟು ಅಂತ ಹೊಗಳೋದು? ಬಡವರ ದುರ್ಬಲರ ಜೊತೆ ನಡೆಯುವ ದುರ್ವ್ಯವಹಾರ ಸಮಾಜದ ಪ್ರತಿ ಅವರ ಮನಸ್ಸನ್ನು ಕಠೋರವಾಗಿಸುತ್ತೆ. ಅಂತಹ ಸ್ಥಿತಿಯಲ್ಲಿ ಅವರು ಮತ್ತಷ್ಟು ಪಾಪಗಳನ್ನು ಮಾಡಿದರೆ ಅದರ ಫಲ ಯಾರಿಗೆ? ಅವರನ್ನು ಬಡವರಾಗಿಸಿದ್ದ ಭಗವಂತನಿಗೋ ಅಥವಾ ಅವರ ಮನಸ್ಸನ್ನು ಕಲ್ಲಾಗಿಸಿದ್ದ ಸಮಾಜಕ್ಕೋ? ನಿಮ್ಮ ಸರ್ವಶಕ್ತ ಪರಮಾತ್ಮ ಅಪರಾಧ ಹಾಗೂ ಪಾಪ ಮಾಡುವ ಮೊದಲು ಯಾಕೆ ತಡೆಯೋದಿಲ್ಲ? ದುಷ್ಟ ರಾಜರ ಹೊಡೆದಾಡುವ ಉನ್ಮಾದವನ್ನು ಕಡಿಮೆ ಯಾಕೆ ಮಾಡಲಿಲ್ಲ? ಯಾಕೆ ಆತ ಬ್ರಿಟಿಷರ ತಲೆಯಲ್ಲಿ ಭಾರತಕ್ಕೆ ಮುಕ್ತಿ ಕೊಡುವ ಭಾವನೆ ತುಂಬಲಿಲ್ಲ? ಇಲ್ಲಿ ಬ್ರಿಟಿಷರು ಆಳ್ತಾ ಇರೋದು ದೇವರ ಇಚ್ಛೆ ಅಂತ ಅಲ್ಲ, ಅವರ ಹತ್ರ ಶಕ್ತಿ ಇದೆ, ನಮಗೆ ಅವರನ್ನು ವಿರೋಧಿಸುವ ಧೈರ್ಯ ಇಲ್ಲ ಅಂತ. ಅವರು ಪ್ರಭುತ್ವ ಸಾಧಿಸಿರೋದು ದೇವರ ಸಹಾಯದಿಂದ ಅಲ್ಲ, ಬಂದೂಕಿಂದ, ರೈಫಲ್ಗಳಿಂದ, ಸೇನೆಯಿಂದ, ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಹೇಡಿತನದಿಂದ. ಮನುಷ್ಯ ತನ್ನ ಮಿತಿ ಹಾಗೂ ದುರ್ಬಲತೆ ಅರಿತಾಗ ಈ ಕಾಲ್ಪನಿಕ ಭಗವಂತನ ಸೃಷ್ಟಿ ಮಾಡ್ದ. ಮನುಷ್ಯ ಸಮಾಜಕ್ಕೆ ಕಂಟಕವಾಗದೇ ಇರಲು ಪರಮಾತ್ಮನ ಕ್ರೋಧವನ್ನು ಭಯವಾಗಿ, ಅವನ ವಿಶಾಲತೆಯನ್ನು ತಂದೆ ತಾಯಿ ಸ್ನೇಹಿತ ರೂಪದಲ್ಲಿ ರೂಪಿಸಲಾಯಿತು. ಹೌದು, ಯಾರಾದರೂ ನನ್ನ ಸಹಾಯಕ್ಕೆ ಇದ್ದಾರೆ ಅನ್ನೋ ಭಾವನೆಯಿಂದ ಸಾಂತ್ವನ, ಮನಸ್ಸಿಗೆ ನೆಮ್ಮದಿ ಸಿಗ್ಬೋದು. ಆದರೆ ಇದು ಅನಾದಿ ಕಾಲಕ್ಕೆ ಮಾತ್ರ ಉಪಯೋಗ ಇತ್ತು. ಅಂಧವಿಶ್ವಾಸ ಮನುಷ್ಯ ಯೋಚಿಸುವ ಶಕ್ತಿಯನ್ನೇ ಕೊಂದುಬಿಡುತ್ತೆ. ಮನುಷ್ಯ ತನ್ನ ಕಾಲ ಮೇಲೆ ತಾನು ನಿಂತು ನಾಸ್ತಿಕನಾಗಿ ಬದಲಾದಾಗ ಪರಮಾತ್ಮನ ಮೇಲಿನ ವಿಶ್ವಾಸವನ್ನು ಕಿತ್ತೆಸಲೇಬೇಕಾಗುತ್ತೆ. ಕಷ್ಟ ಸಂಕಟಗಳನ್ನು ಪೌರುಷದಿಂದ ಎದುರಿಸಬೇಕಾಗುತ್ತೆ. ಇಂದು ನನ್ನ ಸ್ಥಿತಿಯೂ ಇದೆ. ಇದು ನನ್ನ ಅಹಂಕಾರ ಅಲ್ಲ, ನಾನು ಯೋಚಿಸುವ ರೀತಿ ಇದೇ ನನ್ನ ನಾಸ್ತಿಕನಾಗಿ ಮಾಡಿತು. ದೇವರಲ್ಲಿ ನಂಬಿಕೆ ಇರಿಸೋದು, ಪ್ರಾರ್ಥಿಸೋದು ಅತ್ಯಂತ ನೀಚ ಹಾಗೂ ಸ್ವಾರ್ಥದ ಕೆಲಸಗಳು ಅನ್ನೋದೇ ನನ್ನ ಭಾವನೆ. ನಾನು ಎಂತಹ ಕಠಿಣ ಸ್ಥಿತಿಯಲ್ಲೂ ಅಚಲವಾಗಿದ್ದ ಹಲವು ನಾಸ್ತಿಕರ ಬಗ್ಗೆ ಓದಿದ್ದೇನೆ. ನಾನು ಕೂಡ ನೇಣುಗಂಬದ ಅಂತಿಮ ಕ್ಷಣದವರೆಗೂ ತಲೆ ಎತ್ತಿ ನಿಲ್ಲುತ್ತೇನೆ. ನನ್ನ ಒಬ್ಬ ಸ್ನೇಹಿತ ಪ್ರಾರ್ಥನೆ ಮಾಡಲು ಹೇಳ್ದ. ನಾನು ನಾಸ್ತಿಕ ಅನ್ನೋದನ್ನು ಅವನಿಗೆ ತಿಳಿಸಿದಾಗ, ನೋಡ್ತಾ ಇರು, ನೀನು ನಿನ್ನ ಅಂತಿಮ ದಿನದಲ್ಲಾದರೂ ದೇವರನ್ನು ನಂಬೇ ನಂಬ್ತೀಯ ಅಂತ ಹೇಳಿದ್ದ. ನಾನಂದೆ, ಇಲ್ಲ ಮಿತ್ರ, ನನಗೆ ಅದಕ್ಕಿಂತ ಅಪಮಾನಜನಕ ವಿಷಯ ಬೇರೆ ಇಲ್ಲ. ನಾನು ನನ್ನ ಸ್ವಾರ್ಥಕ್ಕಾಗಿ ಪ್ರಾರ್ಥನೆ ಮಾಡೋದಿಲ್ಲ. ಇದು ನನ್ನ ಅಹಂಕಾರ ಅನ್ನೋದಾದರೆ ಹ್ಞೂ ನನಗೆ ಸ್ವೀಕಾರ ಇದೆ.